ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಕೃಷ್ಣ ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಈ ಸಂಸಾರದಿಂದ ಮುಕ್ತಿಯನ್ನು ಬಯಸುವ ಪ್ರತಿಯೊಬ್ಬ ಮುಮುಕ್ಷುವಿಗೆ ಏಕಾದಶಿ ವ್ರತವು ದಿವ್ಯ ಔಷಧಿಯಂತೆ ಎಂಬುದು ಸಕಲ ಶಾಸ್ತ್ರ ಪುರಾಣಗಳ ಅಭಿಮತ. ನೇದೃಶಂ ಪಾವನಂ ಕಿಂಚಿನ್ ನರಾಣಾಂ ಭುವಿ ವಿದ್ಯತೆ ಯಾದೃಶಂ ಪದ್ಮನಾಭಸ್ಯ ದಿನಂ ಪಾತಕನಾಶನಂ. ಪದ್ಮನಾಭನಿಗೆ ಅತ್ಯಂತ ಪ್ರಿಯವಾದ ಸಕಲ ಪಾಪಹಾರಕವಾದ ಇನ್ನೊಂದು ವ್ರತ ಎಂಬುದು ಈ ಜಗತ್ತಿನಲ್ಲಿಯೇ ಏಕಾದಶಿಯನ್ನು ಬಿಟ್ಟು ಇಲ್ಲ. ನಾವು ತಿಳಿದು ತಿಳಿಯದೆ ಜನ್ಮ ಜನ್ಮಾಂತರದಲ್ಲಿ ಮಾಡಿದ ಎಲ್ಲ ಪಾಪಗಳು ಶರೀರದಲ್ಲಿ ಇರುವುದು ಏಕಾದಶಿ ಉಪವಾಸದವರೆಗೆ ಮಾತ್ರ ಅಂತೆ. ಏಕಾದಶಿ ವ್ರತವನ್ನ ಮಾಡಿದ ಮೇಲೆ ಆ ಎಲ್ಲ ಪಾಪಗಳು ಒಣ ತರಗೆಲೆಗಳು ಬೆಂಕಿಗೆ ಸುಡುವಂತೆ ಸುಟ್ಟು ಹೋಗುತ್ತವೆ. ಪದ್ಮಪುರಾಣದಲ್ಲಿ ಏಕಾದಶಿ ವ್ರತದ ಬಗ್ಗೆ ವಿಶೇಷ ವಾಕ್ಯ ಒಂದಿದೆ. ವ್ಯಾಜೇನಾಪಿ ಕೃತ ರಾಜನ್ ನದರ್ಶಯತಿ ಭಾಸ್ಕರಿಂ. ಏಕಾದಶಿಯನ್ನ ಯಾವುದೇ ಆರೋಗ್ಯ, ಡಯಟ್ ಇತ್ಯಾದಿ ನೆಪ ಇಟ್ಟುಕೊಂಡು ಯಾವುದೇ ಕಾರಣಕ್ಕಾಗಿಯೂ ಮಾಡಿದರೂ, ಹಾಗೆಯೇ ನಮಗೆ ಗೊತ್ತಾಗದೆ ಏಕಾದಶಿಯೆಂದು ನಮ್ಮಿಂದ ಉಪವಾಸ ಮಾಡಲ್ಪಟ್ಟರೂ ನರಕ ಪ್ರಾಪ್ತಿಯು ನಮಗೆ ನಿಶ್ಚಿತವಾಗಿ ದೂರವಾಗುತ್ತದೆ ಅಂದೆ. ಯಮನನ್ನ ಕಾಣುವ ಪ್ರಸಂಗವೇ ಬರುವುದಿಲ್ಲ ಅಂತೆ. ಏಕಾದಶಿ ವ್ರತವು ಈ ಜೀವನದಲ್ಲಿ ನಮಗೆ ಬೇಕಾದ ಎಲ್ಲ ವಿಹಿತವಾದ ಸುಖ, ಸಂಪತ್ತು, ಭಾಗ್ಯಗಳನ್ನು ನೀಡುವುದು ಮಾತ್ರವಲ್ಲದೆ ಎಲ್ಲ ರೀತಿಯ ರೋಗ ರುಜಿನಗಳನ್ನು ಪರಿಹರಿಸಿ ಉತ್ತಮ ಆರೋಗ್ಯ, ದೀರ್ಘ ಆಯುಷ್ಯವನ್ನು ಕೂಡ ನಮಗೆ ನೀಡುತ್ತದೆ. ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ಕಾಮಿಕಾ ಎಂಬ ಮಹತ್ವದ ಏಕಾದಶಿಯು ಈ ವರ್ಷ ಎಂದು ಬರುತ್ತಿದೆ. ಎಲ್ಲ ರೀತಿಯ ಇಹಜೀವನದ ಕಾಮನೆಗಳನ್ನು ಪಾರತ್ರಿಕವಾದ ಮೋಕ್ಷ ಸಾಧನೆಯೊಂದಿಗೆ ಭಗವದ್ ಅನುಗ್ರಹದೊಂದಿಗೆ ಕೊಡುವ ಈ ಕಾಮಿಕಾ ಏಕಾದಶಿ ವ್ರತದ ಬಗೆಗಿನ ಪೌರಾಣಿಕ ಕಥೆಯನ್ನು, ಈ ದಿನದಂದು ಉಪವಾಸ ಮಾಡುವ ವಿಧಾನವನ್ನು, ದಶಮಿ ಸಂಕಲ್ಪದೊಂದಿಗೆ ಏಕಾದಶಿ ಉಪವಾಸ ಪೂಜೆ ಪೂರ್ಣ ದಿನದ ಆಚರಣೆಯನ್ನು, ಮರುದಿವಸ ದ್ವಾದಶಿಯ ಪಾರಣೆ ಸಮಯ, ಕೃಷ್ಣಾರ್ಪಣ ವಿಧಾನವನ್ನು, ಕಾಮಿಕಾ ಏಕಾದಶಿಯ ಎಲ್ಲ ವಿಚಾರಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ವೀಕ್ಷಕರೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯ, ವಾಸ್ತು, ಧಾರ್ಮಿಕ ವಿಷಯವಾದ ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಳಲು nine eight two zero one one eight six one ಟೂಗೆ ನಮಗೆ ಕರೆ ಮಾಡಬಹುದಾಗಿದೆ. ಆನ್ಲೈನ್ ಮೂಲಕವೂ ಕೂಡ ಜ್ಯೋತಿಷ್ಯ, ವಾಸ್ತು ಬಗ್ಗೆ ತಾವು ನಮ್ಮನ್ನು ವಿಚಾರಿಸಬಹುದಾಗಿದೆ. ಬಂಧುಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಮೂವತ್ತೊಂದು ಬುಧವಾರದಂದು ಆಷಾಢ ಬಹುಳ ಕಾಮಿಕಾ ಎಂಬ ಏಕಾದಶಿಯು ಬರುತ್ತಿದೆ. ಕಾಮಿಕಾ ಎಂಬ ಹೆಸರಿಗೆ ಸರಿಯಾಗಿ ನಮ್ಮ ಎಲ್ಲ ರೀತಿಯ ಶಾಸ್ತ್ರವಿಹಿತವಾದ ಕಾಮನೆಗಳನ್ನು ಇದು ಪೂರೈಸುತ್ತದೆ. ಈ ಏಕಾದಶಿ ವ್ರತವನ್ನು ಮಾಡಿದ ಇತಿಹಾಸ ಪುಟಗಳಲ್ಲಿ ಬರುವ ಸುಪ್ರಸಿದ್ಧರಾದ ರಾಜಾಧಿರಾಜರ, ಋಷಿ ಮುನಿಗಳ, ಮಹಾನುಭಾವರ ಸಾಂಸಾರಿಕವಾದ ಐಹಿಕವಾದ ಎಲ್ಲ ತೊಂದರೆ ಸಮಸ್ಯೆಗಳು ನಿವಾರಣೆಯಾಗಿದೆ. ಮಾತ್ರವಲ್ಲದೆ ಅವರ ಜೀವನವೇ ಪಾವನಗೊಳಿಸಿದೆ ಈ ಏಕಾದಶಿ. ಈ ಕಾಮಿಕಾ ಏಕಾದಶಿಯ ಮಹಿಮೆಯನ್ನ, ಪೌರಾಣಿಕ ಕಥೆಯನ್ನ ಬ್ರಹ್ಮಾಂಡ, ಬ್ರಹ್ಮವೈವರ್ತ ಮುಂತಾದ ಪುರಾಣಗಳು ಏಕಾದಶಿ ವ್ರತಾಚರಣೆಯ ಫಲವನ್ನು ಕೂಡ ವಿಶೇಷವಾಗಿ ವರ್ಣಿಸಿವೆ. ನಮ್ಮ ಜೀವನದಲ್ಲಿ ಮಾಡುವ ಐದು ಮಹಾಪಾಪ ಅಂದರೆ ಪಂಚ ಮಹಾಪಾತಕಗಳಲ್ಲೂ ಅದರಲ್ಲಿಯೂ ಬ್ರಹ್ಮಹತ್ಯೆ ಅಂದರೆ ಶ್ರೇಷ್ಠ ಬ್ರಾಹ್ಮಣನ ಅತ್ಯಂತವಾದ ಅವಮಾನ, ಹಿಂಸೆ ಅಥವಾ ಬ್ರಾಹ್ಮಣ ವಧೆ ಇದನ್ನು ನಡೆಸಿದರೆ ಇದಕ್ಕೆ ಪ್ರಾಯಶ್ಚಿತ್ತವೇ ಇಲ್ಲ ಎನ್ನಲಾಗಿದೆ. ಒಮ್ಮೆ ಒಂದೂರಿನಲ್ಲಿ ಒಬ್ಬ ಕ್ಷತ್ರಿಯನ ಕೈಯಿಂದ ಒಬ್ಬ ಬ್ರಾಹ್ಮಣನ ಹತ್ಯೆ ಆಗುತ್ತದೆ. ತನ್ನ ಕೈಯಿಂದ ಆದ ಮಹಾಪರಾಧಕ್ಕೆ ಅತೀವ ಹೆದರಿ ಆ ಕ್ಷತ್ರಿಯ ವೀರ ಬೇಸರ ದುಃಖಗಳಿಂದ ಪ್ರಾಯಶ್ಚಿತ್ತ ರೂಪದಲ್ಲಿ ಅನೇಕ ಬ್ರಾಹ್ಮಣರಿಗೆ ಭೋಜನ ದಾನ ದಕ್ಷಿಣೆಯನ್ನ ಮಾಡಬೇಕೆಂದು ಇಚ್ಛಿಸಿ ಬ್ರಾಹ್ಮಣರನ್ನ ಭೋಜನ ದಾನ ದಕ್ಷಿಣೆಗಾಗಿ ಕರೆಯಲು ಹೋದರೆ ಆ ಜ್ಞಾನಿಗಳು ಬ್ರಾಹ್ಮಣರು ಕ್ಷತ್ರಿಯನಿಗೆ ಹೇಳಿದರು, ನೋಡಯ್ಯ, ಬ್ರಹ್ಮಹತ್ಯೆ ಮಾಡಿದ ಮಹಾಪಾಪವನ್ನು ಮಾಡಿದ ನಿನ್ನ ಮನೆಗೆ ನಾವು ಬರುವುದಿಲ್ಲ, ನಿನ್ನ ದಾನ ದಕ್ಷಿಣೆಗಳು ನಮಗೆ ಬೇಡ. ನೀನು ನಿಜವಾಗಿ ಬ್ರಹ್ಮಹತ್ಯೆಯಿಂದ ಪಶ್ಚಾತ್ತಾಪ ಪಡುವಿಯಾದರೆ ಮುಂದೆ ಬರುವ ಆಷಾಢ ಕೃಷ್ಣ ಪಕ್ಷದ ಕಾಮಿಕಾ ಏಕಾದಶಿಯನ್ನು ಶುದ್ಧ ಭಕ್ತಿ ನಿಷ್ಠೆಗಳಿಂದ ನಡೆಸು. ದಶಮಿ, ಏಕಾದಶಿ, ದ್ವಾದಶಿ ದಿನತ್ರಯಗಳ ಶಾಸ್ತ್ರೀಯವಾದ ವ್ರತಾಚರಣೆಯಿಂದ ಶಂಖ ಚಕ್ರ ಗದಾ ಪದ್ಮಧಾರಿಯಾದ ಶ್ರೀಧರನ ಆ ಶ್ರೀಮನ್ನಾರಾಯಣನ ಅನುಗ್ರಹ ದೊರಕಿ ಬ್ರಹ್ಮಹತ್ಯಾದೋಷವೂ ಕೂಡ ನಿವೃತ್ತಿಯಾಗುತ್ತದೆ. ಸಾಕ್ಷಾತ್ ಆ ಭಗವಂತನೇ ನಿನಗೆ ಕ್ಷಮೆಯನ್ನಿತ್ತರೆ ನೀನು ಕೊಡುವ ದಾನ ದಕ್ಷಿಣೆ ಮಾಡಿಸುವ ಭೋಜನವನ್ನು ಕೂಡ ನಾವು ಸ್ವೀಕರಿಸುತ್ತೇವೆ ಎಂದು ಬ್ರಾಹ್ಮಣರು ನೊಂದ ಆ ಕ್ಷತ್ರಿಯ ವೀರನನ್ನ ಸಮಾಧಾನಪಡಿಸಿ ಕಳುಹಿಸುತ್ತಾರೆ. ದಶಮಿ, ಏಕಾದಶಿ, ದ್ವಾದಶಿ ದಿನತ್ರಯಗಳ ವ್ರತಾಚರಣೆಯ ನಿಯಮ ವಿಧಿ ವಿಧಾನಗಳನ್ನು ಆ ಕ್ಷತ್ರಿಯ ವೀರನಿಗೆ ಬ್ರಾಹ್ಮಣರು ತಿಳಿಸುತ್ತಾರೆ. ದಶಮಿ, ಏಕಾದಶಿ, ದ್ವಾದಶಿ ಮೂರೂ ದಿನಗಳ ವ್ರತ ಆಚರಣೆ ಹೇಗೆಂದರೆ, ಹಿಂದೆ ನಾನು ಅನೇಕ ವಿಡಿಯೋ ಸಂದೇಶಗಳಲ್ಲಿ ತಿಳಿಸಿದ್ದೇನೆ, ಆದರೂ ಪುನಃ ಎಲ್ಲ ಜಿಜ್ಞಾಸುಗಳ ಅಪೇಕ್ಷೆಯ ಮೇರೆಗೆ ಇದನ್ನು ತಿಳಿಸುತ್ತಿದ್ದೇನೆ. ಏಕಾದಶಿಯ ಮುಂಚಿನ ದಿವಸ ದಶಮಿಯಂದು ದಶಮಿ ದಿವಸೇ ಪ್ರಾಪ್ತೆ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ. ಇದು ಸಂಕಲ್ಪ ಮಂತ್ರ. ಇದರ ಅರ್ಥ, ಹೇ ಜನಾರ್ದನನೇ, ದಶಮಿ ದಿನದಿಂದ ಆರಂಭಿಸಿ ಹರಿದಿನತ್ರಯಗಳಲ್ಲಿ ಈ ನನ್ನ ಮಹಾವ್ರತವು ನಿರ್ವಿಘ್ನವಾಗಿ ಪರಿಪೂರ್ಣವಾಗುವಂತೆ ಕರುಣಿಸು. ಹೀಗೆ ದಶಮಿಯ ದಿವಸ ಸಂಜೆ ಸಂಕಲ್ಪ ಮಾಡಿಕೊಂಡು ಮರುದಿವಸ ಬೆಳಿಗ್ಗೆ ಏಕಾದಶಿಯಂದು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಅನುಷ್ಠಾನಗಳೆಲ್ಲ ಮುಗಿದ ಮೇಲೆ ಭಗವಂತನಾದ ಮಹಾವಿಷ್ಣುವಿನ ಪೂಜೆಗಿಂತ ಮೊದಲು ಅದ್ಯ ಶ್ವಶ್ಚ ನಿರಾಹಾರೋ ಭೂತ್ವಾಹಂ ದ್ವಾದಶೀ ದಿನೇ ವಿಧಾಸ್ಯೇ ಪಾರಣಂ ದೇವ ಪ್ರೀತೋ ಭವ ಮಮಾನಿಶಂ. ಹೇ ದೇವನೇ, ಇಂದಿನ ಏಕಾದಶಿಯಂದು ಪೂರ್ಣ ನಿರಾಹಾರನಾಗಿ ನಾಳೆ ದ್ವಾದಶಿ ದಿನದಂದು ಪಾರಣೆ ನಿನ್ನ ಪ್ರಸಾದವನ್ನು ಸ್ವೀಕರಿಸಲಿರುವ ನನಗೆ ಸದಾ ಅನುಗ್ರಹಿಸು ಎಂದು ಏಕಾದಶಿ ಉಪವಾಸ ಸಂಕಲ್ಪವನ್ನು ಕೂಡ ಪೂರ್ಣ ನಿರಾಹಾರ ಉಪವಾಸವನ್ನು ಅವತ್ತು ಮಾಡಿ ಮರುದಿವಸ ದ್ವಾದಶಿ ಪೂಜೆ ಪಾರಣೆ ಆದ ಮೇಲೆ ಏಕಾದಶ್ಯುಪವಾಸೇನ ದ್ವಾದಶಿ ಪಾರಣೇನ ಚ ಯದಾರ್ಜಿತಂ ಮಯಾ ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಅಂದರೆ ಏಕಾದಶಿ ಉಪವಾಸ ದ್ವಾದಶಿ ಪಾರಣೆಯಿಂದ ಏನೆಲ್ಲ ಪುಣ್ಯವನ್ನು ನಾನು ಗಳಿಸಿದ್ದೇನೋ ಅದರಿಂದ ಆ ಕೇಶವ ಸಂಪ್ರೀತನಾಗಲಿ ಎಂದು ಕೃಷ್ಣಾರ್ಪಣ ಮಾಡಬೇಕು. ಈ ಸಂಕಲ್ಪ ವಿಧಿ ವಿಧಾನಗಳೆಲ್ಲ ಎಲ್ಲ ಏಕಾದಶಿ ಉಪವಾಸದ ಆಚರಣೆಯ ಸಂದರ್ಭದಲ್ಲಿಯೂ ಈ ರೀತಿಯ ಮೂರೂ ದಿನಗಳ ಸಂಕಲ್ಪ ಕೃಷ್ಣಾರ್ಪಣವನ್ನು ನಡೆಸುವುದು ಅತ್ಯಂತ ಸೂಕ್ತ. ಹಾಗೆಯೇ ಬರುವ ಜುಲೈ ಮೂವತ್ತು ಆಷಾಢ ಬಹುಳ ದಶಮಿಯಂದು ಸಂಜೆ ಸಂಕಲ್ಪ ಮಾಡಿ ಜುಲೈ ಮೂವತ್ತೊಂದು ಬುಧವಾರದಂದು ಪೂರ್ಣ ನಿರ್ಜಲ ಉಪವಾಸವನ್ನು ಭಗವಂತನ ಸ್ಮರಣೆ ಪೂಜೆಯೊಂದಿಗೆ ವಿಷ್ಣು ಸಹಸ್ರನಾಮಾದಿ ಪಾರಾಯಣ ಯಥಾಶಕ್ತಿ ಜಪ ಧ್ಯಾನಗಳೊಂದಿಗೆ ನಡೆಸಿ ಏಕಾದಶಿ ದಿವಸ ರಾತ್ರಿ ಭಜನೆ ಹರಿಕಥಾ ಶ್ರವಣ ಯಥಾಶಕ್ತಿ ಭಗವನ್ನಾಮ ಸಂಕೀರ್ತನೆಯೊಂದಿಗೆ ಜಾಗರಣೆಯನ್ನು ಕೂಡ ಮಾಡಿ ಮರುದಿವಸ ಆಗಸ್ಟ್ ಒಂದು ಗುರುವಾರದಂದು ಬೆಳಿಗ್ಗೆ ಆರು ಮೂವತ್ತರ ಒಳಗೆ ದೇವರಿಗೆ ಅಭಿಷೇಕ ನೈವೇದ್ಯ ಪೂಜೆ ನಡೆಸಿ ಯಥಾಶಕ್ತಿ ಶ್ರೇಷ್ಠ ಬ್ರಾಹ್ಮಣರಿಗೆ ದಾನ ದಕ್ಷಿಣೆಗಳನ್ನು ಕೊಟ್ಟು ಅಥವಾ ಭೋಜನದ ನಂತರ ಅವರ ಮನೆಗೆ ತೆರಳಿ ಅದನ್ನು ಕೊಟ್ಟು ಬಂದು ಪಾರಣೆ ಅಥವಾ ಭೋಜನವನ್ನು ಮುಗಿಸಿ ಕೃಷ್ಣಾರ್ಪಣ ಮಾಡಿ ಆ ಶ್ರೀಧರಾತ್ಮಕ ಶ್ರೀ ಲಕ್ಷ್ಮೀನಾರಾಯಣರ ವಿಶೇಷ ಕೃಪೆಯೊಂದಿಗೆ ಈ ಕಾಮಿಕ ಏಕಾದಶಿ ವ್ರತಾಚರಣೆಯಿಂದ ಎಲ್ಲ ರೀತಿಯ ಇಷ್ಟಾರ್ಥಗಳು ನಿಮಗೆ ಸಿದ್ಧಿಸಲಿ ಎನ್ನುತ್ತಾ ವಿರಮಿಸುತ್ತೇನೆ. ಜೀವೇಮ ಶರದ ಶತ.